ಈ ಒಂದು ಅವಧಿಯಲ್ಲಿ ನಾವು ಭಿನ್ನರಾಶಿಗಳ ಹೋಲಿಕೆಯನ್ನು ಮಾಡೋಣ. ಹೋಲಿಕೆ ಮಾಡಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಹೇಗೆ ಬರೀಬೇಕೆಂಬುದನ್ನು ನೋಡೋಣ. ಇಲ್ಲಿ ನೋಡಿ, ಛೇದಗಳು ಸಮವಿದ್ದಾಗ ನಾವು ಭಿನ್ನರಾಶಿಯನ್ನು ಏರಿಕೆ ಮತ್ತು ಇಳಿಕೆ ಹೇಗೆ ಬರೀಬೇಕು, ಅಂಶಗಳು ಸಮವಿದ್ದಾಗ ಹೇಗೆ ಬರೀಬೇಕೆಂಬುದನ್ನು ನೋಡೋಣ. ಇಲ್ಲಿ ಮೊದಲನೇ ಉದಾಹರಣೆ ನೋಡಿ, ಎಲ್ಲ ಛೇದಗಳು ಸಮ ಇದ್ದಾವೆ. ಛೇದ ಅಂದರೆ ಕೆಳಗಿರೋದು 15ನೇ 4, 15ನೇ 8, 15ನೇ 3, 15ನೇ 7, ಛೇದಗಳು ಸಮ ಇದ್ದಾವೆ. ಸರಿ, ಹಾಗಾದರೆ ಇದರಲ್ಲಿ ಯಾವ ದೊಡ್ಡದು ಯಾವ ಚಿಕ್ಕದು ಇದನ್ನು ಗೆಸ್ ಮಾಡಬೇಕಾದ್ರೆ ಒಂದು ನಿಯಮ ಇದೆ. ಭಿನ್ನರಾಶಿಯ ಛೇದಗಳು ಸಮವಿದ್ದಾಗ ನೋಡಿ, ಭಿನ್ನರಾಶಿಯ ಛೇದಗಳು ಸಮವಿದ್ದಾಗ ಅಂಶದಲ್ಲಿ ಯಾವುದು ಚಿಕ್ಕದಿರುತ್ತದೆ ಅದು ಚಿಕ್ಕದು, ಯಾವುದು ದೊಡ್ಡದಿರುತ್ತದೆ ಅದು ದೊಡ್ಡದು. ತಾವು ಇದನ್ನ ನೋಟ್ ಮಾಡ್ಕೋಬೇಕು. ಭಿನ್ನರಾಶಿಯ ಛೇದಗಳು ಸಮವಿದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರುತ್ತದೆಯೋ ಅದೇ ದೊಡ್ಡ ಭಿನ್ನರಾಶಿ, ಯಾವುದು ಚಿಕ್ಕದಿರುತ್ತದೆಯೋ ಅದೇ ಚಿಕ್ಕ ಭಿನ್ನರಾಶಿ ಅಂತ ನಾವು ಹೇಳ್ತಾ ಇದ್ದೇವೆ. ಸರಿ, ಹಾಗಾದ್ರೆ ಇಲ್ಲಿ ಏರಿಕೆ ಕ್ರಮವನ್ನು ಬರೆಯೋಣ. ಈಗ ಇದು ತಮ್ಗೆ ಗೊತ್ತಾಯ್ತಾ, ಇದು ಹೇಳಿರೋದು ಸ್ಟೇಟ್ಮೆಂಟು. ಭಿನ್ನರಾಶಿಯ ಛೇದಗಳು ಸಮವಿದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರುತ್ತೋ ಅದೇ ದೊಡ್ಡದು, ಯಾವುದು ಚಿಕ್ಕದಿರುತ್ತೋ ಅದು ಚಿಕ್ಕದು ಅಂತ ಹೇಳ್ಕೋಬೇಕು. ಸರಿ, ಏರಿಕೆ ಕ್ರಮ ಬರೀಬೇಕಾದ್ರೆ ಏರಿಕೆ. ಸೊ ಏರಿಕೆ ಕ್ರಮ ಬರೀಬೇಕಾದ್ರೆ ನಾವು ಹೆಂಗೆ ಬರಿತಾ ಇದ್ದೇವೆ? ಚಿಕ್ಕದ್ರಿಂದ ದೊಡ್ಡದ ಕಡೆ ಹೋಗೋದು ಗೊತ್ತಿದೆ ನಮಗೆಲ್ಲ. ಹಾಗಾದ್ರೆ ಇದರಲ್ಲಿ ಚಿಕ್ಕ ಭಿನ್ನರಾಶಿ ಯಾವುದು? ಛೇದಗಳು ಸಮವಿದ್ದಾಗ ಅಂಶದ ನೋಡ್ಕೋಬೇಕಲ್ವಾ, ಛೇದಗಳಂತ ಸಮ ಇರ್ತವೆ. ಅಂಶದಲ್ಲಿ ಯಾವ್ದು ಚಿಕ್ಕದು ಅದೇ ಚಿಕ್ಕದು. ಇದರಲ್ಲಿ ಯಾವ್ದು ಚಿಕ್ಕದಿದೆ? 15ನೆಯ 3. ನೆಕ್ಸ್ಟ್ ಇದಕ್ಕಿಂತ ದೊಡ್ಡದು ಯಾವುದಿದೆ ಇದನ್ನು ಬಿಟ್ಟು ನೆಕ್ಸ್ಟು 15ನೆಯ 4 ಅಲ್ವಾ? ಇದರ ನೆಕ್ಸ್ಟ್ ದೊಡ್ಡದು 15ನೆಯ 7. ಇದಕ್ಕಿಂತ ದೊಡ್ಡದು ಕೊನೆಗೆ ಉಳಿದಿರೋದು 15ನೆಯ 8. ಸೊ ಇದು ಏನಪ್ಪ ಅಂದ್ರೆ ಏರಿಕೆ ಕ್ರಮದಲ್ಲಿ ಬರೆದಿವೆ. ಏರಿಕೆ ಕ್ರಮದಲ್ಲಿ ಬರೆದಾಗ ಈ ರೀತಿ ಅಂತ ಏರೋ ಮಾರ್ಕನ್ನು ಹಾಕಬೇಕು. ಅಂದರೆ ಈ ಕಡೆ ದೊಡ್ಡದಿದೆ ಅಂತ ಅರ್ಥ ತೋರಿಸುತ್ತೆ. ಅರ್ಥ ಆಯ್ತಾ ಇದು? ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ಕೊಟ್ಟಿದೆ ನೋಡಿ, ಇಲ್ಲಿ ಸಹಿತ ಛೇದಗಳು ಸಮವಿದಾವೆ, ಎಲ್ಲವೂ 21 ಇದಾವೆ, ಅಂಶ ಮಾತ್ರ ಬೇರೆ ಬೇರೆಯಾಗಿದೆ. 9/21, 53/21, 2/21 and 101/21. ಇದನ್ನು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಇಳಿಕೆ ಅಂದರೆ ಡಿಸೆಂಡಿಂಗ್ ಆರ್ಡರ್. ಇದನ್ನು ಅಸೆಂಡಿಂಗ್ ಬರೆದಿದ್ದೀವಿ, ಇದನ್ನು ಡಿಸೆಂಡಿಂಗ್ ಆರ್ಡರ್ನೇ ಬರೆಯೋಣ. ಡಿಸೆಂಡಿಂಗ್ ಬರೀಬೇಕಾದ್ರೆ ಫಸ್ಟು ದೊಡ್ಡದು ಬರೀಬೇಕಲ್ವಾ, ಆಮೇಲೆ ಚಿಕ್ಕದು ಬರಿತಾ ಹೋಗಬೇಕು. ನಮ್ಗೆ ಆಲ್ರೆಡಿ ಗೊತ್ತಿದೆ, ಛೇದಗಳು ಸಮವಿದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರುತ್ತೆ ಅದೇ ದೊಡ್ಡ ಭಿನ್ನರಾಶಿ ಅಲ್ವಾ. ಹಾಗಾದರೆ ಇಳಿಕೆ ಬರೀಬೇಕಾದ್ರೆ ದೊಡ್ಡ ಬರೀಬೇಕಲ್ವಾ, ಇದರಲ್ಲಿ ದೊಡ್ಡದು ಯಾವುದಾಗುತ್ತೆ? 21ನೆಯ 101, 101/21. ಹಾಗಾದ್ರೆ ಇದಕ್ಕಿಂತ ಚಿಕ್ಕದು ನೆಕ್ಸ್ಟು 53/21. ಇದಕ್ಕಿಂತ ಚಿಕ್ಕದು 9/21. ಇದಕ್ಕಿಂತ ಚಿಕ್ಕದು 2/21. ಸರಿ, ಈಗ ಏರೋ ಮಾರ್ಕನ್ನು ಹೇಗೆ ಹಾಕಬೇಕು? ಯಾವ್ದು ದೊಡ್ಡದಿದೆ ಆ ಕಡೆಗೆ ಏನಪ್ಪ ಅಂತಂದ್ರೆ ಏರೋ ಮಾರ್ಕನ್ನು ಹಾಕಬೇಕು. ಸೊ ಇದು ದೊಡ್ಡದೇ ನೋಡಿ, ಈ ರೀತಿಯಾಗಿ ಹಾಕಬೇಕು.
ಅಂದರೆ ದೊಡ್ಡದು, ಇದಕ್ಕಿಂತ ಚಿಕ್ಕದು, ಇದಕ್ಕಿಂತ ಚಿಕ್ಕದು, ಇದಕ್ಕಿಂತ ಚಿಕ್ಕದು. ಇವುಗಳಲ್ಲಿ ಅತ್ಯಂತ ದೊಡ್ಡದು ಇದು, ಅತ್ಯಂತ ಚಿಕ್ಕದು ಇದು. ಸೊ ಇವು ಛೇದಗಳು ಸಮವಿದ್ದಾಗ ನಾವು ಹೇಗೆ ಬರೀಬೇಕು ಅನ್ನೋದು ಗೊತ್ತಾಯಿತು. ಈಗ ನೋಡಿ, ನೆಕ್ಸ್ಟು ಅಂಶಗಳು ಸಮವಿದ್ದಾಗ ನಾವು ಹೇಗೆ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೀಬೇಕು ಅನ್ನೋದು ನೋಡೋಣ. ಇದನ್ನು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಇದೊಂದು ಇಳಿಕೆ ನೋಡಿ, 65/10, 60/5, 125, 65/3, 65/7. ಅಂಶಗಳು ಸಮವಿದ್ದಾವೆ. ಅಂಶಗಳು ಸಮವಿದ್ದಾವೆ. ಅಂಶಗಳು ಸಮವಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದನಿಸುತ್ತೋ ಅದು ದೊಡ್ಡ ಭಿನ್ನರಾಶಿ, ಯಾವುದು ದೊಡ್ಡದನಿಸುತ್ತೋ ಅದು ಚಿಕ್ಕದ ಭಿನ್ನರಾಶಿ. ನೋಡಿ, 10, 125, 3, 7, ಇದರಲ್ಲಿ ದೊಡ್ಡದು ಯಾವ್ದು ಅನಿಸುತ್ತೆ? ಇದು ಅನಿಸ್ತದಲ್ವಾ? ಅದನ್ನು ಚಿಕ್ಕ ಭಿನ್ನರಾಶಿ ಅಂತ ಹೇಳ್ಬೋದು. ಇದು ಚಿಕ್ಕದ ಅನಿಸುತ್ತಲ್ವಾ? 3, ಅದನ್ನು ದೊಡ್ಡ ಭಿನ್ನರಾಶಿ ಅಂತ ಹೇಳ್ಬೇಕು. ಯಾವಾಗಿದು? ಅಂಶಗಳು ಸಮವಿದ್ದಾಗ. ಬರ್ಕೊಂಬಿಡಿ, ಭಿನ್ನರಾಶಿಯ ಅಂಶಗಳು ಸಮವಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತದೆಯೋ ಅದು ದೊಡ್ಡ ಭಿನ್ನರಾಶಿಯಾಗಿರುತ್ತದೆ, ಯಾವುದು ದೊಡ್ಡದಿರುತ್ತದೆಯೋ ಛೇದದಲ್ಲಿ ಅದು ಚಿಕ್ಕ ಭಿನ್ನರಾಶಿಯಾಗಿರುತ್ತದೆ. ಈ ನಿಯಮವನ್ನು ನೆನಪಿಟ್ಟುಕೊಂಡು ನಾವು ಸರಳವಾಗಿ ದೊಡ್ಡದು ಚಿಕ್ಕದನ್ನು ಹೇಳ್ಬೋದು ಅಲ್ವಾ? ಸರಿ, ಹಾಗಾದ್ರೆ ಇಳಿಕೆ ಕ್ರಮದಲ್ಲಿ ಬರೀಬೇಕಾದ್ರೆ ಫಸ್ಟ್ ಏನು ಬರೀಬೇಕು? ದೊಡ್ಡದು ಬರೀಬೇಕಲ್ವಾ? ಇದರಲ್ಲಿ ದೊಡ್ಡದು ಯಾವುದು? ಚಿಕ್ಕದೇ ಆಗಿರೋದು ಇರುತ್ತೆ, ಅದೇ ದೊಡ್ಡದು. ಛೇದದಲ್ಲಿ 65/3 ಇದು ದೊಡ್ಡದು. ಇದಕ್ಕಿಂತ ನೆಕ್ಸ್ಟ್ ಚಿಕ್ಕದು, ಎಸ್, 65/7 ಅಲ್ವಾ? ನೆಕ್ಸ್ಟು 65/10, ನೆಕ್ಸ್ಟು 65/125. ಹಾಗಾದರೆ ದೊಡ್ಡದು ಈ ಕಡೆಗಿದೆ, ಈ ಕಡೆಗಿದೆ, ಈ ಕಡೆಗಿದೆ. ಇದು ಅತ್ಯಂತ ಚಿಕ್ಕದು, ಇದು ಅತ್ಯಂತ ದೊಡ್ಡದು. ಅಂಶಗಳು ಸಮವಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದು ಅನಿಸ್ತದೋ ಅದೇ ದೊಡ್ಡದು, ಇದು ಗೊತ್ತಿರುತ್ತೆ ತಮಗೆಲ್ಲ. ನೆಕ್ಸ್ಟ್ ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ಇದೆ ನೋಡಿ, 1/19, 1/2, 1/9, 1/3, 1/7. ಸೊ ಇದರಲ್ಲಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಗುರುತಿಸ್ಕೊಂಡು ಇದನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಎಲ್ಲ ಅಂಶಗಳ ಸಮ ಇದ್ದಾವೆ. ಛೇದದಲ್ಲಿ ಯಾವ್ದು ಚಿಕ್ಕದಿರುತ್ತೆ ಅದೇ ದೊಡ್ಡದು, ಯಾವ್ದು ದೊಡ್ಡದಿರುತ್ತೆ ಅದೇ ಚಿಕ್ಕದು. ಏರಿಕೆ ಕ್ರಮದಲ್ಲಿ ಬರೀಬೇಕಾದ್ರೆ ಫಸ್ಟ್ ಟೈಮ್ ಬರೀಬೇಕು, ಚಿಕ್ಕದು ಬರೀಬೇಕಲ್ವಾ? ಸರಿ, ಹಾಗಾದ್ರೆ ಇದರಲ್ಲಿ ಚಿಕ್ಕದು ಯಾವುದು? ಚಿಕ್ಕದು ಯಾವ್ದು ಹೇಳಿ? ಅಂಶದಲ್ಲಿ ಯಾವುದು ದೊಡ್ಡದಿರುತ್ತೆ ಅದು ಚಿಕ್ಕದಲ್ವಾ? ರೈಟ್, 1/19 ಇದಕ್ಕಿಂತ ದೊಡ್ಡದು 1/9, next 1/7, 1/3, then 1/2 ದೊಡ್ಡದು. ದೊಡ್ಡದ ಕಡೆಗೆ ಏರೋ ಮಾರ್ಕನ್ನು ಹಾಕಬೇಕು. ಅತ್ಯಂತ ಚಿಕ್ಕದು 1/19, ಅತ್ಯಂತ ದೊಡ್ಡದು 1/2. ಅರ್ಥ ಆಯ್ತಾ? ಸೊ ಈ ರೀತಿಯಾದಂತಹ ಕೆಲವೊಂದನ್ನು ತಾವುಗಳು ಪ್ರಾಕ್ಟೀಸ್ ಮಾಡಿ, ಇದು ಎಕ್ಸಾಮ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅರ್ಥ ಆಯ್ತಾ? ಓಕೆ.
ನೆಕ್ಸ್ಟ್, ಇಲ್ಲಿ ಭಿನ್ನರಾಶಿಯ ಅಂಶ ಮತ್ತು ಛೇದಗಳು ಸಮವಿಲ್ಲದೆ ಇದ್ದಾಗ ನಾವು ಹೇಗೆ ಹೋಲಿಕೆ ಮಾಡಬೇಕು ಅಥವಾ ಹೇಗೆ ಏರಿಕೆ ಕ್ರಮದಲ್ಲಿ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಬೇಕೆಂಬುದನ್ನು ನೋಡೋಣ. ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ. 3/2, 1/3, 5/4, 2/5, 4 ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರಿಬೇಕಾಗಿದೆ. ಬರಿಬೇಕಾದ್ರೆ ನಮಗೆ ರೂಲ್ ಗೊತ್ತಿದೆ ಹೇಗೆ ಬರಿಬೇಕು. ಅಂಶ ಮತ್ತು ಛೇದಗಳು ಸಮವಿದ್ದಾಗ ನಾವು ಸರಳವಾಗಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರಿತಾ ಇದ್ದೇವೆ. ಈಗ ಛೇದಗಳು ಸಮವಿದ್ದಾಗ ಅಂಶದಲ್ಲಿ ಯಾವ್ದು ದೊಡ್ಡದಿರುತ್ತೆ ಅದು ದೊಡ್ಡದು, ಯಾವ್ದು ಚಿಕ್ಕದಿರುತ್ತೆ ಅದು ಚಿಕ್ಕದು ಗೊತ್ತಿದೆ. ಅಂಶಗಳು ಸಮವಿದ್ದಾಗ ಛೇದದಲ್ಲಿ ಯಾವ್ದು ಚಿಕ್ಕದಿರುತ್ತೆ ಅದನ್ನು ದೊಡ್ಡದು ಅನ್ಕೋಬೇಕು, ಯಾವ್ದು ದೊಡ್ಡದಿದೆ ಅದು ಚಿಕ್ಕದು ಅನ್ಕೋಬೇಕಲ್ವಾ. ಸರಿ, ಹಾಗಾದ್ರೆ ಹೀಗಿದ್ದಾಗ ಏನು ಮಾಡಬೇಕು? ಹೀಗಿದ್ದಾಗ ಏನು ಮಾಡ್ಬೇಕಪ್ಪ ಅಂದರೆ ಇವುಗಳಲ್ಲಿ ಅಂಶ ಅಥವಾ ಛೇದವನ್ನು ಸಮ ಮಾಡ್ಕೊಳ್ಳೇಬೇಕು, ಯಾವುದಾದ್ರೂ ಒಂದನ್ನು. ಸೊ ಯಾವುದಾದ್ರೂ ಒಂದನ್ನು ಸಮ ಮಾಡ್ಕೋಬೇಕಾದ್ರೆ ನಾವು ಏನು ಮಾಡ್ಬೇಕಪ್ಪ ಅಂದರೆ ಇವು ಛೇದಗಳನ್ನು ಸಮ ಮಾಡ್ಕೋಬೇಕಾದ್ರೆ ಛೇದಗಳ ಲಸ ತೆಗಿಬೇಕು, ಅಂಶಗಳನ್ನು ಸಮ ಮಾಡ್ಕೋಬೇಕಾದ್ರೆ ಅಂಶಗಳ ಲಸ ತೆಗಿಬೇಕು. ತಮಗೆಲ್ಲ ಗೊತ್ತಿದೆ ಲಸಗಳ ಬಗ್ಗೆ ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ಮಾಡಲಾಗಿದೆ. ಸರಿ, ಹಾಗಾದರೆ ಇಲ್ಲಿರುವಂತಹ ಛೇದಗಳನ್ನು ತೆಗೆದುಕೊಳ್ಳೋಣ, ಛೇದಗಳನ್ನು ಸಮ ಮಾಡೋಣ. ಇಲ್ಲಿ 2 3 4 5 ಇದಾವೆ. ಸೊ 2 3 4 5, 2 3 4 5 ಇವುಗಳನ್ನು ನಾವು ಲಸ ತೆಗಿಯೋಣ, ತೆಗಿಬೇಕು. ಇಲ್ಲಿ ಛೇದಗಳನ್ನು ಬರೆದುಕೊಂಡಿದ್ದು ಯಾವುದು? 2 3 4 5 ಅಂದರೆ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕಲ್ವಾ. ಸರಿ, ಹಾಗಾದರೆ 2ರಿಂದ ಹೋಗೋಣ. 2 ಅಂದರೆ 2, 2ರ ಮಗ್ಗಿಯಲ್ಲಿ 3 ಇಲ್ಲ ಹಾಗೆ ಇಡಿ, 2 2 4, 2ರ ಮಗ್ಗಿಯಲ್ಲಿ 5 ಇಲ್ಲ ಹಾಗೆ ಇಡಿ. ನೆಕ್ಸ್ಟ್ 2ರಿಂದ 1ಕ್ಕೆ 1, 2ರ ಮಗ್ಗಿಯಲ್ಲಿ 3 ಇಲ್ಲ, 2 ಅಂದರೆ 2, 5ಕ್ಕೆ 5. ನೆಕ್ಸ್ಟ್ 3ರಿಂದ ಇಲ್ಲಿ ಕೊನೆಗೆ ಶೇಷ ಒಂದೊಂದು ಉಳಿಬೇಕು, ಕೊನೆಗೆ ಅಲ್ಲಿ ತನಕ ಭಾಗಿಸ್ತಾ ಹೋಗಬೇಕು. 5 ಅಂದರೆ 5 ಅಲ್ವಾ. ನಮ್ಮ ಲಸ ಎಷ್ಟು ಬಂತು? ಲಸ 2 into 2 into 3 into 5 ಎಷ್ಟಾಯ್ತು ನೋಡಿ. 2 2 4, 4 3 12, 12 5 60. ಹಾಗಿದ್ರೆ 60 ಬಂತು ನಮ್ಮ ಲಸ. ನಾವು ಛೇದವನ್ನು 60 ಮಾಡ್ಬೇಕು. ಇವಾಗ 60 ಮಾಡಿದ್ರೆ ಸಮ ಆಗುತ್ತೆ. ಸರಿ, ಈಗ ಮೊದಲೇ ನೋಡೋಣ. 3/2 ಇದೆಯಲ್ವಾ. ಸೊ ಎರಡನೇ ಎಷ್ಟಕ್ಕೆ ಗುಣಾಕಾರ ಮಾಡಿದ್ರೆ 60 ಬರ್ತದೆ? 30, ಮೇಲಿನ 30 ಗುಣಿಸ್ಬೇಕು. ನೆಕ್ಸ್ಟ್ ನೋಡಿ, 1/3 ಇದೆ. ಮೂರನೇ ಎಷ್ಟು ಗುಣಿಸಿದ್ರೆ 60? 20ಕ್ಕೆ. ಇಲ್ಲಿ 20 ಗುಣಿಸ್ಬೇಕು. ನೆಕ್ಸ್ಟು 5/4, ನಾಲ್ಕನೇ ಎಷ್ಟು ಗುಣಿಸಿದ್ರೆ 60? 15ಕ್ಕೆ. ಇಲ್ಲಿ 15. ನೆಕ್ಸ್ಟ್ ಇನ್ನೊಂದು ಉಳಿದಿರೋದು 2/5. ಐದನೇ ಎಷ್ಟು ಗುಣಿಸಿದ್ರೆ 60? 12. ಇಲ್ಲಿ 12. ಈಗ ನೋಡಿ, 33 ಗುಣಿಸಿದ್ರೆ 90 ಬೈ 60, 1 20 ಗುಣಿಸಿದ್ರೆ 20 ಬಾಗಲೇ 60, 15 ಐದಲೇ 75 ಬಾಗಲೇ 60, 12 24 ಬಾಗಲೇ 60. ಸೊ ಇವು ಛೇದಗಳು ಈಗ ಸಮ ಆಯಿತು. ನಾವು ಆಲ್ರೆಡಿ ನಮ್ಗೆ ಗೊತ್ತಿದೆ ಛೇದಗಳು ಸಮವಿದ್ದಾಗ ಹೇಗೆ ನಾವು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೀಬೇಕಂತ ಗೊತ್ತಿದೆ. ಇಲ್ಲಿ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದು ಚಿಕ್ಕದು, ಯಾವುದು ದೊಡ್ಡದಿರುತ್ತೋ ಅದು ದೊಡ್ಡದು. ಈ ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಕ್ರಮ ಏರಿಕೆ ಕ್ರಮ. ಏರಿಕೆ ಕ್ರಮ ಬರೀಬೇಕಾದ್ರೆ ಮೊದಲು ಚಿಕ್ಕದು ಬರಿತಾ ಹೋಗ್ಬೇಕು, ಆಮೇಲೆ ದೊಡ್ಡದು ಬರಿಬೇಕಲ್ವಾ? ಸೊ ಇದರಲ್ಲಿ ಚಿಕ್ಕದು ಯಾವುದು? 60ನೇ 20 ಅಲ್ವಾ? ಇದಕ್ಕಿಂತ ದೊಡ್ಡದು 60ನೇ 24, ಇದಕ್ಕಿಂತ ದೊಡ್ಡದು 60ನೇ 75, ಇದಕ್ಕಿಂತ ದೊಡ್ಡದು 60ನೇ 90. ಓಕೆ ಸರಿ, 60ನೇ 20 ಅಂದರೆ ಎಷ್ಟನೇ ಭಿನ್ನರಾಶಿ ನೋಡಿ? ಮೂರನೇ ಒಂದು. ಅದನ್ನು ಬರೆಯೋಣ ಡೈರೆಕ್ಟಾಗಿ, ಮೂರನೆಯ ಒಂದು. ನೆಕ್ಸ್ಟ್ 60ನೇ 24 ಅಂದರೆ ನಾಲ್ಕನೇ ಭಿನ್ನರಾಶಿ, ಐದನೇ ಎರಡು. ನೆಕ್ಸ್ಟ್ 60ನೇ 75 ಅಂದರೆ ಮೂರನೇ ಭಿನ್ನರಾಶಿ, ನಾಲ್ಕನೆಯ ಐದು. ನೆಕ್ಸ್ಟ್ 60ನೇ 90 ಅಂದರೆ ಮೊದಲ ಭಿನ್ನರಾಶಿ, ಎರಡನೇ ಮೂರು. ಸೊ ಈ ರೀತಿಯಾಗಿ ಬರೀಬೇಕು. ಇದನ್ನು ನಾವು ಏರಿಕೆ ಕ್ರಮ ಅಂತ ಕರಿತಾ ಇದ್ದೇವೆ. ನಾವು ಏನು ಮಾಡಿದ್ವಿ? ಛೇದಗಳನ್ನು ಸಮ ಮಾಡಿಕೊಂಡು ಲೆಕ್ಕವನ್ನು ಮಾಡಿದ್ವಿ ಅಲ್ವಾ? ಸರಿ, ಇದೇ ರೀತಿಯಾಗಿ ಲೆಕ್ಕಗಳನ್ನು ಮಾಡಿ. ನೆಕ್ಸ್ಟ್, ಛೇದಗಳು ಮತ್ತು ಅಂಶಗಳು ಸಮವಿಲ್ಲದೆ ಇದ್ದಾಗ ಇನ್ನೊಂದು ಭಿನ್ನರಾಶಿ ಕೊಟ್ಟಿದ್ದಾರೆ. ಅವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಹೇಗೆ ಬರೀಬೇಕೆಂಬುದನ್ನು ನೋಡೋಣ. 3/5, 2/10, 5/20, 4/15 ಇವುಗಳನ್ನು ಛೇದಗಳನ್ನು ಸಮ ಮಾಡ್ಕೋಬೇಕು ಅನ್ನೋದು ತಮಗೆ ಆಲ್ರೆಡಿ ಹೇಳಿದೆ. ಸೊ ಹಾಗೆ ಮಾಡೋಣ. ಛೇದಗಳ ಲಸ ತೆಗಿಬೇಕು. 5, 10, 20, 15. ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ. ಸಮ ಸಂಖ್ಯೆ ಇರೋದ್ರಿಂದ ಇಲ್ಲಿ ಎರಡಿದ್ದಾವೆ ಅಂದರೆ ಎರಡರಿಂದ ಭಾಗಿಸಿ, ಎರಡು ಮುಗಿಲ ಐದಿಲ್ಲ ಹಾಗೆ ಇಡಿ, ಎರಡು ಐದಲೇ 10, ಎರಡು ಒಂದಲೇ ಎರಡು, ಸೊನ್ನೆಗೆ ಸೊನ್ನೆ, 15 ಹಾಗೆ ಇಡಿ. ನೆಕ್ಸ್ಟ್ ಇವು ಯಾವ ಮಗ್ಗಿಂದ ಹೋಗ್ತಾ ಇದ್ದಾವೆ? ಎರಡರಿಂದ ಹೋಗುತ್ತಲ್ವಾ? ರೈಟ್, ಇದು ಹೋಗಲ್ಲ. ಎರಡು ಐದಲೇ 10, ಇದು 15 ಹಾಗೆ ಇಡಿ. ನೆಕ್ಸ್ಟು ಐದರಿಂದ ಐದು ಒಂದಲೇ ಐದು ಒಂದಲೇ ಐದು ಒಂದಲೇ ಐದು ಮೂರಲೇ. ನೆಕ್ಸ್ಟು ಮೂರರಿಂದ ಅಲ್ವಾ? ನಮ್ಮ ಲಸ ಎಷ್ಟು ಬಂತು? ಲ ಸ ಅ 2 into 2 into 5 into 3, ಎರಡು ಎರಡಲೇ ನಾಲ್ಕು, ನಾಲ್ಕೈದು 20, 23 60. ನಮ್ಮದು ಲಸ 60 ಬಂತು. ಹಾಗಿದ್ರೆ ನಾವು ಛೇದಗಳನ್ನು 60 ಮಾಡ್ಕೋಬೇಕು. ಈಗ ಮೊದಲೇ ಭಿನ್ನರಾಶಿ ನೋಡಿ, 3/5. ಛೇದವನ್ನು 60 ಮಾಡ್ಕೋಬೇಕಾದ್ರೆ ಇದನ್ನು ಎಷ್ಟು ಗುಣಿಸ್ಬೇಕು? 12ಕ್ಕೆ, ಮೇಲಿನ ಸಹಿತ 12ಕ್ಕೆ ಗುಣಿಸ್ಬೇಕು. ನೆಕ್ಸ್ಟು 2/10, 10ನ 60 ಮಾಡ್ಕೋಬೇಕಾದ್ರೆ ಇದನ್ನು 6 ಗುಣಿಸಿ, ಮೇಲಿನ 6ಕ್ಕೆ ಗುಣಿಸಿ. 5/20, 20ನ ಎಷ್ಟು ಗುಣಿಸಿ 60? 3ಕ್ಕೆ, ಮೇಲೂ 3ಕ್ಕೆ ಗುಣಿಸಿ. ನೆಕ್ಸ್ಟು 4/15, 15 ಎಷ್ಟು ಗುಣಿಸಿದ್ರೆ 60? 4, ಇಲ್ಲಿ 4ಕ್ಕೆ ಗುಣಿಸಿ. ಇಲ್ಲಿ ನೋಡಿ, 12 ಮೂರಲೆ 36 ಬಾಗಲೆ 60, ಆರೇಳೆ 12 ಬಾಗಲೆ 60, 15 ಬಾಗಲೆ 60, 16 ಬಾಗಲೆ 60. ಓಕೆ ಸರಿ, ಇಲ್ಲಿ ನಾವು ಇಳಿಕೆ ಕ್ರಮದಲ್ಲಿ ಬರೆಯೋಣ ಇದನ್ನು. ಇಳಿಕೆ ಕ್ರಮ ನೋಡಿ, ಛೇದಗಳ ಸಮ ಆಯ್ತಲ್ವಾ? ಈಗ ಇಳಿಕೆ ಕ್ರಮದಲ್ಲಿ ಬರೀಬೇಕಾದ್ರೆ ಫಸ್ಟ್ ದೊಡ್ಡದು ಬರೀಬೇಕು, ಆಮೇಲೆ ಚಿಕ್ಕದು ಬರೀಬೇಕು. ಈಗ ನೋಡಿ, ಛೇದಗಳು ಸಮ ಆಗಿದೆ ಅಂತ ತಮಗೆಲ್ಲ ಗೊತ್ತಾಗಿದೆ. ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವ್ದು ಚಿಕ್ಕದು ಅದೇ ಚಿಕ್ಕದು, ಯಾವ್ದು ದೊಡ್ಡದು ಅದೇ ದೊಡ್ಡದು ಅಂತ ಹೇಳ್ತಾ ಇದ್ದೇವೆ. ಇಳಿಕೆ ಕ್ರಮದಲ್ಲಿ ಫಸ್ಟ್ ದೊಡ್ಡ ಬರೀಬೇಕು. ಇದರಲ್ಲಿ ಯಾವ್ದು ದೊಡ್ಡದು? 60ನೇ 36, 60ನೇ 36. ನೆಕ್ಸ್ಟು ಇದಕ್ಕಿಂತ ಚಿಕ್ಕದು 60ನೆಯ 16. ನೆಕ್ಸ್ಟು 60ನೆಯ 15. ನೆಕ್ಸ್ಟು 60ನೆಯ 12. ಸರಿ, 60ನೇ 36 ಅಂದರೆ ಯಾವ ಭಿನ್ನರಾಶಿ? ಮೊದಲ ಭಿನ್ನರಾಶಿ 3/5, ಇದು ದೊಡ್ಡದು. 60ನೇ 16 ಅಂದರೆ ಯಾವ ಭಿನ್ನರಾಶಿ? ಕೊನೆಯ ಭಿನ್ನರಾಶಿ 15ನೇ 4. ನೆಕ್ಸ್ಟು 60ನೇ 15 ಅಂದರೆ ಮೂರನೇ ಭಿನ್ನರಾಶಿ 20ನೆಯ 5. ನೆಕ್ಸ್ಟ್ 60ನೇ 12 ಅಂದರೆ ಯಾವ ಭಿನ್ನರಾಶಿ? ಎರಡನೇ ಭಿನ್ನರಾಶಿ 10ನೆಯ 2. ದೊಡ್ಡದು, ಚಿಕ್ಕದು, ಚಿಕ್ಕದು, ಚಿಕ್ಕದು. ಸೊ ಈ ರೀತಿಯಾಗಿ ನಾವು ಇಳಿಕೆ ಕ್ರಮದಲ್ಲಿ ಬರಿಬೇಕು. ಛೇದಗಳು ಸಮ ಇಲ್ಲ ಇದ್ದಾಗ ಮೊದಲೇ ಮಾಡ್ಕೋಬೇಕು, ಛೇದಗಳನ್ನು ಸಮ ಮಾಡ್ಕೋಬೇಕು. ಛೇದಗಳನ್ನು ಸಮ ಮಾಡ್ಕೋಬೇಕಾದ್ರೆ ಕೊಟ್ಟಂತಹ ಛೇದಗಳನ್ನು ಲಸ ತೆಗಿಬೇಕು. ಲಸ ತೆಗೆದಾಗ ಅವುಗಳನ್ನು ನಾವು ಸಮ ಮಾಡ್ಕೋಬೋದು. ಈ ರೀತಿಯಂಥ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಎಕ್ಸಾಮ್ನಲ್ಲಿ ತುಂಬ ಇಂಪಾರ್ಟೆಂಟ್ ಆದಂಥ ಲೆಕ್ಕಗಳಾಗಿವೆ.